ಭಾರತ ಪ್ರಧಾನಿ ನರೇಂದ್ರ ಮೋದಿ ಜಿ ಕೆ, ಭಾರತ ಪ್ರಧಾನಿ ನರೇಂದ್ರ ಮೋದಿ ಜಿ ಕೆ, ವೈ ಸಂಪಿಗ್ ಅವರಿಗೆ, ವೈ ಸಂಪಿಗ್ ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ, ಎಂ ಪಿ ಮಲ್ಲೇಶ್ ಬಾಬು ಅವರಿಗೆ, ಯಡಿಯೂರಪ್ಪ ಜಿ ಅವರಿಗೆ, ನರೇಂದ್ರ ಮೋದಿ ಜಿ ಕೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾ ಅವರಿಗೆ, ರಾಜನಾಥ್ ಸಿಂಗ್ ಅವರಿಗೆ, ವಿಜೇಂದ್ರ ಅವರಿಗೆ.
ಮೂರನೇ ಬಾರಿಗೆ ಎನ್ ಡಿ ಎ ಸರ್ಕಾರದಿಂದ ಪ್ರಮಾಣ ವಚನ ಮಾಡಿ ಇವತ್ತು ಒಂದು ಪದಗ್ರಹಣ ಮಾಡ್ತಾ ಇದ್ದಾರೆ. ಅದರಿಂದ ಇಲ್ಲಿ ಸಿಹಿ ಹಂಚಿ ನಾವು ಪಟಾಕಿ ಹಂಚ್ತಾ ಇದ್ದೀವಿ. ಎರಡು ವರ್ಷಗಳು ಸಾಧನೆ ಮತ್ತು ಮೂರನೇ ವರ್ಷದ ಒಳ್ಳೆ ಸಾಧನೆ ಮಾಡಬೇಕು, ಮೂರನೇ ಟೈಮಲ್ಲಿ ಒಳ್ಳೆ ಸಾಧನೆ ಮಾಡಬೇಕು ಅಂತ ಅವ್ರನ್ನ ನಾವು ದೇವರನ್ನ ಪ್ರಾರ್ಥಿಸ್ತಾ ಮಾಡ್ತಾ ಇದ್ದೀವಿ. ಈಗಿರೋ ಇದರಲ್ಲಿ ಬಂದು ಕೆ ಜಿ ಎಫ್ ಜನತೆಗೆ ಒಂದು ನಲವತ್ತೆರಡು ಸಾವಿರದ ಚಿಲ್ಲರೆ ಓಟ್ ಕೊಟ್ಟಿರೋದಕ್ಕೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ಮುಂದಿನ ದಿನಗಳಲ್ಲಿ ನಾವು ಮುಂದೆ ಈ ಎಮ್ ಎಲ್ ಎ ಮತ್ತು ಮತ್ತು ತಾಲೂಕು ಪಂಚಾಯತಿ, ಗ್ರಾಮ, ಜಿಲ್ಲಾ ಪ ಜಿಲ್ಲಾ ಪಂಚಾಯತಿಗಳಲ್ಲಿ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಸೀಟ್ಗಳು ಹಿಡಿತೀವಿ ಅಂತ, ಹೆಚ್ಚಿನ ಸೀಟ್ಗಳು ಹಿಡಿತೀವಿ ಅಂತ ನಾವು ಪ್ರಯತ್ನ ಬಿಟ್ಟು ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಕಾಯ್ತಾ ಇದ್ದೀವಿ. ಕೆ ಜಿ ಎಫ್ ಜನತೆಗೆ ನಮಗೆ ಕೆ ಜಿ ಎಫ್ ಜನತೆಗೆ ನಲವತ್ತೆರಡು ಸಾವಿರ ಓಟ್ ಕೊಟ್ಟಿದ್ದಾರೆ. ಅವರೆಲ್ಲ ದುಡ್ಡು ಕೊಟ್ಟೆಲ್ಲ ಮಾಡ್ಸಿ ನಾವು ಅಭಿಮಾನದ ಮೇಲೆ ಬಿ ಜೆ ಪಿ ಅಭಿಮಾನ, ಎನ್ ಡಿ ಎ ಮೈತ್ರಿಕೂಟ, ಜೆ ಡಿ ಎಸ್ ಅಲಯನ್ಸ್ ಇರೋದ್ರಿಂದ ನಮ್ಗೆ ಹೆಚ್ಚಿನ ಮತ ಬಂದಿದೆ ಅಂತ ನನ್ನ ಅನಿಸಿಕೆ ಮತ್ತು ಜನರ ಅಭಿಪ್ರಾಯನೂ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಎಮ್ ಎಲ್ ಎ ಆಗ್ಬೋದು, ಇಲ್ಲ ಕೌನ್ಸಿಲರ್ ಎಲೆಕ್ಷನ್ ಆಗ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಲ್ಲಿ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ನಾವು ಸೀಟುಗಳು ತೆಗೆದು ನಾವು ಮುಂದಿನ ರೀತಿ ಅಂತ ನಾವು ಅಭಿಪ್ರಾಯವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ಎಲ್ಲರೂ ಎನ್ ಡಿ ಎ ಒಕ್ಕೂಟದ B J P, J D S ಪಕ್ಷಭೇದ ಮರೆತು ಇವತ್ತು ನಾವು ಏನಿದೆ ನರೇಂದ್ರ ಮೋದಿಜಿ ಅವರು ಮುಂದಿನ ಐದು ವರ್ಷಗಳ ಕಾಲ ಉತ್ತಮ ಆಡಳಿತವನ್ನು ನೀಡಿ ನಮ್ಮ ಕರ್ನಾಟಕದ ಕುಮಾರಣ್ಣನವರು, ನಮ್ಮ ಅಪ್ಪಾಜಿ ಅವರು ಏನ್ ಗುರಿ ಇಟ್ಕೊಂಡಿದ್ರು ಆ ಗುರಿ ಪ್ರಕಾರ ಇಬ್ಬರು ಒಗ್ಗೂಡಿ ಇವತ್ತು ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು ಸೀಟುಗಳನ್ನು ಇವತ್ತು ಗೆದ್ದು ನಾವು ಇವತ್ತು ಕೇಂದ್ರಕ್ಕೆ ಕಳಿಸಿದ್ದೇವೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಇವತ್ತೇನು ಮಲ್ಲೇಶ್ ಬಾಬಣ್ಣ ಅವರು ಗೆದ್ದು ಇವತ್ತು ನಮ್ಗೆಲ್ಲರಿಗೂ ಒಂದು ಒಳ್ಳೆ ಒಂದು ಇದನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮೂವ ಇಪ್ಪತ್ತೈದು ವರ್ಷಗಳ ಮುಂದೆ ಡಾಕ್ಟರ್ ವೆಂಕಟೇಶ್ ಅವರನ್ನು ನೋಡಿದ್ದು ನಾವು ಜೆ ಡಿ ಎಸ್ ಪಕ್ಷದಿಂದ. ಆದರೆ ಇವತ್ತು ಎನ್ ಡಿ ಎ ಕೂಟದಲ್ಲಿ ಇವತ್ತು ಬಂದು ನಮ್ಮ ಮಲ್ಲೇಶ್ ಅಣ್ಣನ ತಿರ್ಗಾ ಬಂದು ನಾವು ಕೇಂದ್ರಕ್ಕೆ ಕಳಿಸಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ನಮ್ಮ ಕುಮಾರಣ್ಣನಾಗಲಿ, ದೇವೇಗೌಡರಾಗಲಿ ಮತ್ತು ಮಲ್ಲೇಶಣ್ಣನಾಗಲಿ ಉತ್ತಮ ಕೆಲಸ ಮಾಡಿ ನಮ್ಮ ಕೆ ಜಿ ಎಫ್ನ ಅಭಿವೃದ್ಧಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ, ಈ ಸಂತೋಷದಲ್ಲಿ ಇದನ್ನು ಹೇಳ್ತಾ ಇದ್ದೀನಿ.
கேரண்டியா, டெவலப்மெண்ட்டா இல்லை கேரண்டியான்ற ஒரு கேள்வியில் தான் இந்த தேர்தல் நாங்கள் சந்தித்தோம். ஜனங்க வந்து டெவலப் தான் மட்டும் தான் முக்கியம்னு சொல்லிட்டு நிரு நிரூபிச்சிருக்கிறாங்க. கேஜிஎஃப்ல என்ன டெவலப்மெண்ட் ஆயிருக்குன்னா, நம்ம எக்ஸ்பிரஸ் ஹைவே இருக்கலாம், சென்னை பெங்களூர் எக்ஸ்பிரஸ் ஹைவே. அதே மாதிரி நம்ம ட்ரெயின் குப்பம் டு நம்ம மாரிக்குப்பம் இருக்கலாம். அது போல் நம்ம இப்போ மல்லேஷ் பாபு ஜெயிச்சுக்கிறாங்க. மீன் நிறைய வேலை எடுத்துன்னு வந்து நாங்கள் இன்னும் டெவலப்மெண்ட் தான் காட்டி நாங்கள் நிரூபிக்கிறோம்.
அஞ்சு வருஷம் ஆண்டாங்களா, அடுத்த முறை இன்னொருத்தர் சான்ஸ் கொடுத்து பார்க்கலாம், அடுத்த முறை வேற ஒருத்தர் சான்ஸ் கொடுக்கலான்றது தான் வழக்கமான ஒரு பாலிசியா இருந்துச்சு. ஆனா பத்து வருஷம் ஒரு கவர்மெண்ட் கொடுத்தும் மறுபடியும் எங்களே தேர்ந்தெடுத்திருக்காங்க. அதுவும் வலுவான ஒரு கூட்டணியா எங்களை தேர்ந்தெடுத்திருக்காங்கன்னா இது ரொம்ப ரொம்ப பாராட்டத்தக்கது. அது முக்கியமா நம்ம கோலார் கான்ஸ்டிடியூன்சில இருந்து மைத்ரி பக்ஷம், அதாவது நம்மளுடைய கூட்டணி கட்சியான ஜேடிஎஸ் ஓட கேண்டிடேட் இருந்தாலும் அதே ஆக்கு- நமக்கு பிஜேபியோட ஓட்டம் எங்கேயும் சிந்தாம சிதறாத நமக்கே வந்திருக்கு. ஜேடிஎஸ் ஓட ஓட்டம் சிந்தாம சிதறாம நமக்கே வந்திருக்கு. எந்த விதமான காசு பணபலம் எதுவுமே இல்லாம ஜனநாயகத்துக்கு கிடைச்ச ஒரு வெற்றியா தான் இதை நாங்க பாக்குறோம். நன்றி.
அண்ணாவரே.